ಹೆರಿಗೆ ಸಮಯದಲ್ಲಿ ಹೊಟ್ಟೆಯಲ್ಲಿ ಡ್ರೆಸ್ಸಿಂಗ್ ಬಟ್ಟೆ ಬಿಟ್ಟ ವೈದ್ಯರು. ಮುದ್ದೇಬಿಹಾಳದಲ್ಲೊಂದು ಸಿನಿಮೀಯ ಘಟನೆ. ವೈದ್ಯರ ನಿರ್ಲಕ್ಷ್ಯಕ್ಕೆ ಬಾಣಂತಿಯ ಪ್ರಾಣಕ್ಕೆ ಕುತ್ತು. ಈ ನಿರ್ಲಕ್ಷ್ಯತನದ ಅಸಡ್ಡೆಯ ಕುರಿತು ಜಿಲ್ಲಾ ವೈದ್ಯಾಧಿಕಾರಿಯ ಉತ್ತರವೇನು? ತಪ್ಪನ್ನ ಮುಚ್ಚಿ ಹಾಕಲು ಮಾಧ್ಯಮದ ದಾರಿ ತಪ್ಪಿಸಲು ಹೊರಟ ತಾಲೂಕು ಆಸ್ಪತ್ರೆ ಸಿಬ್ಬಂದಿ. ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕು ಆಸ್ಪತ್ರೆ ಸದಾ ಒಂದಿಲ್ಲ ಒಂದು ಎಡವಟ್ಟಿನಿಂದ ಸುದ್ದಿ ಆಗುತ್ತಲೇ ಬಂದಿದೆ. ಈಗ ಆ ತಾಲೂಕು ಆಸ್ಪತ್ರೆ ಮತ್ತೊಂದು ಎಡವಟ್ಟಿಗೆ ಕಾರಣವಾಗಿದೆ. ವೈದ್ಯರು ಮಾಡಿದ ತಪ್ಪು ಈಗ ಆ ಬಾಣಂತಿಯ ಜೀವಕ್ಕೆ ಕುತ್ತು ತಂದಿದೆ. ವೈದ್ಯೋ ನಾರಾಯಣ ಹರಿ ಅಂತಾರೆ, ಆದರೆ ಇಲ್ಲಿ ವೈದ್ಯರು ಆ ಬಾಣಂತಿಗೆ ಪ್ರಾಣ ಸಂಕಟವನ್ನು ತಂದೊಡ್ಡಿದ್ದಾರೆ. ಮುದ್ದೇಬಿಹಾಳ ತಾಲೂಕು ಆಸ್ಪತ್ರೆ ವೈದ್ಯರು ಇಂಥದ್ದೊಂದು ಪ್ರಮಾದ ಮಾಡಿ ಆ ಬಾಣಂತಿಯ ಜೀವದೊಂದಿಗೆ ಚೆಲ್ಲಾಟವಾಡಿದ್ದಾರೆ. ಶಾಹೀನ್ ಉತ್ನಾಳ್ ಎಂಬ ಬಾಣಂತಿ ಕಳೆದ 6 ತಿಂಗಳ ಹಿಂದೆ ಮುದ್ದೇಬಿಹಾಳ ತಾಲೂಕು ಆಸ್ಪತ್ರೆಗೆ ಬಂದು ಡೆಲಿವರಿ ಮಾಡಿಕೊಂಡು ಹೋಗಿದ್ದಾರೆ. ಆದರೆ ಡೆಲಿವರಿ ಸಮಯದಲ್ಲಿ ಹೆಚ್ಚು ರಕ್ತಸ್ರಾವ ಆಗದಂತೆ ವೈದ್ಯರು ಡ್ರೆಸ್ಸಿಂಗ್ ಬಟ್ಟೆಯನ್ನು ಇಟ್ಟಿದ್ದು ಡಿಸ್ಚಾರ್ಜ್ ಸಂದರ್ಭದಲ್ಲಿ ಆ ಬಟ್ಟೆಯನ್ನು ತೆಗೆಯದೆ ಹಾಗೆ ಕಳಿಸಿಕೊಟ್ಟಿದ್ದಾರೆ. ಈಗ ಆ ಬಾಣಂತಿಗೆ ತೀವ್ರ ಹೊಟ್ಟೆ ನೋವು ಕಾಣಿಸಿಕೊಂಡಾಗ ಆಸ್ಪತ್ರೆಗೆ ಬಂದಾಗ ವೈದ್ಯರ ಎಡವಟ್ಟು ಬಯಲಾಗಿದೆ. ಬಳಿಕ ಡಾಕ್ಟರ್ ಮಖಾಂದಾರ್ ವೈದ್ಯರು ಆ ಬಟ್ಟೆಯನ್ನು ತೆಗೆದು ಬಾಣಂತಿಯ ಜೀವವನ್ನು ಉಳಿಸಿದ್ದಾರೆ. ಆದರೆ ಬಾಣಂತಿಯ ಜೀವದೊಂದಿಗೆ ಚೆಲ್ಲಾಟ ಆಡಿರುವ ಆ ವೈದ್ಯರಿಗೆ ಸರಿಯಾದ ಶಿಕ್ಷೆ ಆಗಬೇಕು ಎಂದು ಬಾಣಂತಿಯ ಸಂಬಂಧಿಕರು ವೈದ್ಯರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈಗ ಆ್ಯಕ್ಷನ್ ತೊಗೊಂತೇಳಿ ಆ್ಯಕ್ಷನ್ ತೊಗೊಂಡ್ರೆ ಬಿಟ್ಟರೆ ಏನೂ ಗೊತ್ತಿಲ್ಲ ಅವರು. ಈ ಸಲ ಆ್ಯಕ್ಷನ್ ತೊಗೊಂಡಿದ್ದು ನಮಗೆ ಪ್ರೂಫ್ ತೋರಿಸ್ಬೇಕು ರೀ. ಈಗ ಅವ್ರು ನೌಕರಿ ಹೋಗ್ಬೇಕು. ಹಿಂಗೆ ಮಾಡ್ಕೇಸಿ ಅಂದ್ರೆ ಭಾಳ ಮಂದಿ ಜೀವ ಹೊಡಿತಾರೆ. ಹಿಂಗೆ ಭಾಳ ಭಾಳ ಮಂದಿ ಇದು ಆಗ್ಯದ ರೀ ಇಲ್ಲಿ ಸರ್ಕಾರ ದವಾಖಾನ್ಯಾಗ.
ಅದು ಹೋಗ್ಲಿ ಬಿಡಲಿ, ವಿಚಾರ ಮಾಡೋದು ಹೇಳು. ಅದು ಹ್ಯಾಂಗೆ ಮಾಡ್ತಾರೆ ಅವ್ರ ವಿಷಯ, ಅವ್ರು ಮ್ಯಾಲಿನವ್ರು ಮಾಡಲಿ ಅದು.
ಈ ಸದ್ದು ಅವ್ರು ಯಾರು ಅದಾರ ಅವ್ರಿಗೆ ಕರೆಸ್ಬೇಕು ರೀ. ನಮ್ಮ ಮುಂದರೆ ತೊಗೋಬೇಕ್ರಿ. ನಾವು ಮೊನ್ನೆನೇ 3 ದಿನದಿಂದ ಬಂದು ಕೇಸಿಂದ್ರೆ ಆ್ಯಕ್ಷನ್ ತೊಗೊಂತ ಹೇಳಿದ್ದೆವು. ಅವರು ತೊಗೊಂಡಾರೋ ಬಿಟ್ಟಾರೋ ಗೊತ್ತಿಲ್ಲ. ಈಗ ನಮ್ಗೆ ಏನೂ ಕೇಳಕ್ಕೆ ಹೋದ್ರೆ ನಮಗೆ ಉಲ್ಟಾ ಇಷ್ಟು ದಿನ ಹ್ಯಾಂಗೆ ಬಿಟ್ರಿ, ಅದು ಹ್ಯಾಂಗೆ ಬಿಟ್ರಿ ಅಂತ ಹೇಳಿ ಕೇಸಿಂದ್ರೆ ನಮಗೆ ಉಲ್ಟಾ ಇದು ಮಾಡ್ಕೆ ಅಂಜಿಸ್ತಾರೆ ಅವರು. ಅವರು ಈ ಸದ್ ಕರೆಸ್ ಕೇಸಿಂದ್ರೆ ಆ್ಯಕ್ಷನ್ ತೊಗೋಬೇಕಂತೇಳಿ.
ಈಗ
ಇದು 3 ದಿನ ಆಯ್ತು ರೀ ಬಂದು.
ಈ ದವಾಖಾನೆ ಯಾಕೆ ಬಂದಿದ್ರಿ?
ಸರ್ಕಾರ ದವಾಖಾನೆ ಅದ, ಚಲೋ ಮಾಡ್ತಾರೆ ಅಂತೇಳಿ ಬಂದಿದ್ದೇವೆ ರೀ ನಾವು. ಇವ್ರು ಹಿಂಗೆ ಮಾಡೋದು ಗೊತ್ತಿದ್ರೆ ನಾವು ಬರ್ತಿದ್ದಿಲ್ಲ ರೀ ಸರ್ಕಾರ ದವಾಖಾನೆಗೆ.
ಮತ್ತು ಬಡ್ರು ಸರ್ಕಾರ ದವಾಖಾನೆಗೆ ಬರ್ಬೇಕು ಸರ್.
ಡೆಲಿವರಿ ಆಗಿ 6 ತಿಂಗಳಾಯ್ತಾ?
ಡೆಲಿವರಿಗೂ ಬರಲಿ, ಅದಕ್ಕೆ ಬರಲಿ, ಸರ್ಕಾರ ಐತಿ.
6 ತಿಂಗಳು ಐತ್ರಿ. 6 ತಿಂಗಳಿಂದ ಹೊಟ್ಯಾಗ ಇದು ಏನು ಬಿಟ್ರೆ ಅದು ಹೆಣ್ಮಕ್ಳ ರೀತಿಲಿಂದ ಗೊತ್ತು ರೀ.
ಸರ್ಕಾರ ದವಾಖಾನೆ ಅದು ಬರುವುದೇ ಆಗ್ತದೆ ನಾವು.
ಈಗ ನಿನ್ನೆ 3 ದಿನ ಆಯ್ತು ರೀ ಬಂದು ಕೇಸಿಂದ್ರೆ ತೆಗ್ದಾರ. ಅವ್ರು ಯಾರು ಬಿಟ್ಟಾರ ಅವ್ರ ಮ್ಯಾಗ ಆ್ಯಕ್ಷನ್ ತೊಗೊಂಡ್ರೆ ಆ್ಯಕ್ಷನ್ ತೊಗೊಳಲಾಗ್ಯಾರ ಇವರು. ಆ್ಯಕ್ಷನ್ ತೊಗೊಂಡ್ರೆ ಏನಂತ ಕೇಳಿದ್ರೆ ನಮ್ಗೆ ಏನೂ ಗೊತ್ತಿಲ್ಲ, ಯಾರು ತೊಗೋಬೇಕು, ಅವ್ರ ಮ್ಯಾಗಿನವ್ರು ತೊಗೋಬೇಕು, ಅವ್ರು ತೊಗೋಬೇಕು ಅಂತಾರೆ ಇವ್ರೇನು.
ನೀವು ಏನಾಗ್ಬೇಕು ಹೆಣ್ಮಕ್ಳಿಗೆ?
ನಾವು ಅವ್ರ ಅಣ್ರಿ.
ಇನ್ನು ವೈದ್ಯರ ಎಡವಟ್ಟಿನ ಸಂಗತಿ ತಿಳಿಯುತ್ತಿದ್ದಂತೆ ಆಸ್ಪತ್ರೆಗೆ ಭೇಟಿ ನೀಡಿದ ಮಾಧ್ಯಮದವರಿಗೆ ದಾರಿ ತಪ್ಪಿಸುವ ಕೆಲಸ ಕೂಡ ನಡೆದೇ ಹೋಯಿತು. ಸಾಕ್ಷಿ ನಾಶ ಮಾಡಲು ಕೂಡ ಯತ್ನ ನಡೆಯಿತು. ಆದರೆ ಕೊನೆಗೂ ಬಗ್ಗದ ಮಾಧ್ಯಮದವರು ಸಾಕ್ಷಿ ಕಂಡುಹಿಡಿಯುವಲ್ಲಿ ಯಶಸ್ವಿಯಾದರು. ಆ ಡ್ರೆಸ್ಸಿಂಗ್ ಬಟ್ಟೆಯನ್ನು ಆಸ್ಪತ್ರೆಯ ಹೊರವಲಯದಲ್ಲಿ ಎಸೆಯಲಾಗಿತ್ತು. ಮಾಧ್ಯಮದವರು ಸಾಕ್ಷಿ ಕಂಡುಹಿಡಿಯುತ್ತಿದ್ದಂತೆ ಎಚ್ಚೆತ್ತುಕೊಂಡ ಮುಖ್ಯ ಆಡಳಿತ ವೈದ್ಯಾಧಿಕಾರಿ ಅನಿಲ್ ಸೇಕುನಸಿ ಹೆರಿಗೆ ವಿಭಾಗಕ್ಕೆ ಭೇಟಿ ನೀಡಿ ತನಿಖೆ ನಡೆಸಿದರು.
ಹೆರಿಗೆ ಸಂದರ್ಭದಲ್ಲಿ ಕರ್ತವ್ಯ ಮೇಲೆ ಯಾರು ಇದ್ದರು ಎಂಬುದರ ಬಗ್ಗೆ ದಾಖಲೆ ಕೂಡ ಪಡೆದುಕೊಂಡರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಈ ಒಂದು ಘಟನೆಗೆ ಕಾರಣರಾದವರ ವಿರುದ್ಧ ಜಿಲ್ಲಾ ವೈದ್ಯಾಧಿಕಾರಿ ಶಿಫಾರಸಿನ ಮೇರೆಗೆ ಕ್ರಮ ಕೈಗೊಳ್ಳಲಾಗುವುದು. ಜೊತೆಗೆ ಮೂವರು ತಜ್ಞ ವೈದ್ಯರ ಸಮಿತಿಯೊಂದನ್ನು ರಚಿಸಿ ಆ ವರದಿ ಆಧಾರದ ಮೇಲೆ ಅವರ ವಿರುದ್ಧ ತೀಕ್ಷ್ಣವಾಗಿ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು ಮುಖ್ಯ ಆಡಳಿತ ವೈದ್ಯಾಧಿಕಾರಿ. ಇನ್ನು ಹೆರಿಗೆಗಾಗಿ ಬಂದ ಬಾಣಂತಿ ಈಗ ವೈದ್ಯರು ಮಾಡಿದ ತಪ್ಪಿನಿಂದ ಅದೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾಳೆ. ಒಟ್ನಲ್ಲಿ ಮುಖ್ಯ ಆಡಳಿತ ವೈದ್ಯಾಧಿಕಾರಿ ಅನಿಲ್ ಶೇಗುಣಸಿ ಹೇಳಿದಂತೆ ತಪ್ಪು ಮಾಡಿದವರ ವಿರುದ್ಧ ಕ್ರಮ ಜರುಗುತ್ತಾ ಮುಂದೆ ಇಂಥದ್ದೊಂದು ಅನಾಹುತಗಳು ನಡೆಯದಂತೆ ಮುಖ್ಯ ಆಡಳಿತ ವೈದ್ಯಾಧಿಕಾರಿ ಅನಿಲ್ ಶೇಗುಣಸಿ ನೋಡಿಕೊಳ್ಳುತ್ತಾರಾ ಕಾದು ನೋಡಬೇಕಾಗಿದೆ. ಸಿದ್ದು ಯಾಳಗಿ, ವರದಿಗಾರರು, M2 TV news, Vijayapura.